ಎಲ್ಲ gruhalakshmi ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಪ್ರತಿ ತಿಂಗಳು ಈಗ ನೀಡುತ್ತಿರುವ ಎರಡು ಸಾವಿರ ಹಣ ಈ ಮೊತ್ತದಲ್ಲಿ ಭಾರಿ ಹೆಚ್ಚಳ ಮಾಡಲು ರಾಜ್ಯ ಸರ್ಕಾರ ನಿರ್ಧರಿಸ್ತಾ ಇದೆ. ಸರ್ಕಾರ ಪ್ರತಿ ತಿಂಗಳು ನೀಡುವ ಎರಡು ಸಾವಿರ ಹಣವೇ ಸರಿಯಾಗಿ ನೀಡ್ತಾ ಇಲ್ಲ. ಇದರಲ್ಲಿ ಮತ್ತೆ ಹೆಚ್ಚಳ ಮಾಡಲು ಕ್ರಮ ತೆಗೆದುಕೊಳ್ತೀರಾ ಎನ್ನುವ ಟೀಕೆಗಳು ರಾಜ್ಯ ಬಿಜೆಪಿ ನಾಯಕರ ಟೀಕೆಯಾಗಿದೆ. ಆದರೂ ಕೂಡ ಏಟಿಗೆ ಎದುರೇಟು ಕೊಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕೃತವಾಗಿ ಮಹತ್ವದ ಹೆಜ್ಜೆಯನ್ನ ಇಡಲು ಮುಂದಾಗಿದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅತಿ ಹೆಚ್ಚು ಜನಪ್ರಿಯವಾಗಿರುವ gruhalakshmi ಯೋಜನೆ ಮೊತ್ತದಲ್ಲಿ ಭಾರಿ ಪ್ರಮಾಣದ ಹೆಚ್ಚಳ ಮಾಡಲು ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲ್ಲ ಮಹಿಳೆಯರಿಗೆ ಬಂಪರ್ ಗಿಫ್ಟ್ ಅನ್ನ ನೀಡಿದ್ದಾರೆ. ಬನ್ನಿ ಹಾಗಾದ್ರೆ ಇಷ್ಟಕ್ಕೂ ಇನ್ನು ಮುಂದೆ ಪ್ರತಿ ತಿಂಗಳ ಹಣ ಎಷ್ಟು ಹೆಚ್ಚಳ ಮಾಡಲಾಗ್ತಾ ಇದೆ, ಯಾವಾಗಿನಿಂದ ಈ ಹೆಚ್ಚಳವಾಗಿರುವ ಮೊತ್ತ ಮಹಿಳೆಯರಿಗೆ ದೊರೆಯುತ್ತೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ನೀವು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಈಗಾಗಲೇ gruhalakshmi ಯೋಜನೆ ಮೂಲಕ ಈಗಾಗಲೇ ಪ್ರತಿ ತಿಂಗಳು ಎರಡು ಸಾವಿರ ಹಣ ಪಡೆದುಕೊಳ್ಳುತ್ತಿದ್ರೆ ತಪ್ಪದೆ ಈಗಲೇ ಲೈಕ್ ಮಾಡಿ. ರಾಜ್ಯದಲ್ಲಿ gruhalakshmi ಯೋಜನೆಯ ಮೊತ್ತವು ನಿರೀಕ್ಷೆಗಿದೆ. ಪ್ರಸ್ತುತ ಈ ಯೋಜನೆಯ ಅಡಿ ಮಹಿಳೆಯರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ನೀಡಲಾಗ್ತಾ ಇದೆ. ಅದನ್ನ ಇನ್ನಷ್ಟು ಹೆಚ್ಚಿಸುವ ಕುರಿತು ಗಂಭೀರ ಚರ್ಚೆ ನಡೀತಿದೆ. ಮಾರ್ಚ್ ಏಳರಂದು ಬಜೆಟ್ ಮಂಡನೆಯಾಗಲಿದೆ. ಅದರಲ್ಲಿ ಈ ಯೋಜನೆಯ ಮೊತ್ತವನ್ನ ಎರಡು ಸಾವಿರದ ಇನ್ನೂರು ಅಥವಾ ಎರಡು ಸಾವಿರದ ಮುನ್ನೂರಕ್ಕೆ ಹೆಚ್ಚಿಸುವ ಸಾಧ್ಯತೆಗಳಿವೆ. ಸರ್ಕಾರದ ಆರ್ಥಿಕ ಸಮೀಕ್ಷೆಯ ಮೇಲೆ ಅವಲಂಬನೆ. ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಪರಿಗಣಿಸಿ ಮುಖ್ಯಮಂತ್ರಿ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಗೃಹನಿತ್ಯದ ವೆಚ್ಚಗಳನ್ನ ಪೂರ್ಣಗೊಳಿಸಲು ಈ ಮೊತ್ತವು ಸಾಕಾಗ್ತಾ ಇಲ್ಲ ಎಂದು ಹಲವು ಬಾರಿ ಬೇಡಿಕೆ ಸಲ್ಲಿಸಲಾಗಿದೆ. ಪ್ರಸ್ತುತ ದೇಶದಾದ್ಯಂತ ಹಣದ ಮೌಲ್ಯ ಕಡಿಮೆಯಾದ ಈ ಸಂಖ್ಯೆ ಪ್ರಸ್ತಾಪಿಸಲಾಗಿದೆ. ಗೃಹಿಣಿಯರು ಈ ಯೋಜನೆಯ ಹೆಚ್ಚುವರಿ ಮೊತ್ತಕ್ಕೆ ಎದುರು ನೋಡುತ್ತಿದ್ದಾರೆ ಮತ್ತು ಈ ಬಗ್ಗೆ ಸರ್ಕಾರದ ಚರ್ಚೆಗಳು ಇನ್ನಷ್ಟು ದಿಟ್ಟ ನಿರ್ಧಾರಗಳತ್ತ ಮುಂದುವರಿಯುವ ಸಾಧ್ಯತೆ ಇದೆ. ಮಾರ್ಚ್ ಏಳರ ನಂತರ gruhalakshmi ಯೋಜನೆಯು ಹೊಸ ರೂಪವನ್ನ ಪಡೆದು ಮಹಿಳೆಯರಿಗೆ ಹೆಚ್ಚಿನ ಬಲವನ್ನ ನೀಡಲು ಸಿದ್ಧವಾಗಿದೆ.